ವಿ ನ್ಯೂಸ್ಗೆ ಸ್ವಾಗತ. ಬೆಲೆ ಬಾಳುವ ಆಸ್ತಿ ಮತ್ತು ಹಣ ಕಬಳಿಸಲು ಶ್ರೀಮಂತ ವ್ಯಕ್ತಿ ಕೆ ಆರ್ ಪುರಂ ನಿವಾಸಿ ಅಗಸ್ತ್ಯ ರೆಡ್ಡಿ ಎಂಬುವರನ್ನು ಎರಡು ಸಾವಿರದ ಹದಿನೇಳರಲ್ಲಿ ಕಾರಿನಲ್ಲಿ ಅಪಹರಿಸಿ ಶ್ರೀನಿವಾಸಪುರ ತಾಲೂಕಿನ ಕಾರಂಗಿ ಅರಣ್ಯ ಪ್ರದೇಶದಲ್ಲಿ ಕೊಲೆ ಮಾಡಿ ಸುಟ್ಟು ಹಾಕಿದ್ದರು. ಘಟನೆಯಲ್ಲಿ ಭಾಗವಹಿಸಿದ್ದ ನಾಲ್ವರು ಕೊಲೆ ಆರೋಪಿಗಳ ವಿರುದ್ಧ ಶ್ರೀನಿವಾಸಪುರ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿತ್ತು. ಪೊಲೀಸರು ಕೊಲೆ ಆರೋಪಿಗಳನ್ನು ಬಂಧಿಸಿ ದೋಷಾರೋಪ ಪಟ್ಟಿ ಸಲ್ಲಿಸಿದ್ದರು. ಸಂತ್ರಸ್ತರ ಪರವಾಗಿ public prosecutor V S Ramesh ವಾದ ಮಂಡಿಸಿದ್ದರು. ಸತತ ಎಂಟು ವರ್ಷ ವಿಚಾರಣೆ ನಡೆಸಿ ಕೊಲೆ ಆರೋಪಿಗಳಿಗೆ ತಲಾ ಇಪ್ಪತ್ತೈದು ಸಾವಿರ ದಂಡ ಹಾಗೂ ಜೀವಾವಧಿ ಶಿಕ್ಷೆ ವಿಧಿಸಿದ್ದಾರೆ. ಬನ್ನಿ, ಕೇಸಿನ ಬಗ್ಗೆ ವಕೀಲರು ಮಾತನಾಡಿದ್ದಾರೆ, ಕೇಳೋಣ.
ಉತ್ತಮವಾದ ನ್ಯಾಯ ಸಿಕ್ಕಿದೆ. ಇದರ ವಿಷಯ ಏನಂದರೆ, ಶ್ರೀನಿವಾಸಪುರ ಪೊಲೀಸ್ನವರು ಒಂದು ಮರ್ಡರ್ ಕೇಸ್ ಅದನ್ನು ರಿಜಿಸ್ಟರ್ ಮಾಡ್ತಾರೆ. ಅದನ್ನು ಬಹಳ ಕೂಲಂಕುಷವಾಗಿ ಅಗಸ್ತ್ಯ ರೆಡ್ಡಿ ಅನ್ನೋರೊಬ್ಬರನ್ನ ಕೆ ಆರ್ ಪುರ ಸೈಟ್ಗೋಸ್ಕರ ಹಳೆ ಉಪ್ಪಗನೂರು ಪಕ್ಕದಲ್ಲಿರ್ತಕ್ಕಂಥ ಹಳ್ಳಿಯಲ್ಲಿ ಇದು ವಾಸವಾಗಿರ್ತಕ್ಕಂಥ ಆರೋಪಿಗಳು ನಾಲ್ಕು ಜನ ಸೇರಿ ಸಂಚು ಮಾಡಿ ಶ್ರೀನಿವಾಸಪುರ ತಾಲೂಕು ಕಾರಂಗಿ ಫಾರೆಸ್ಟಲ್ಲಿ ಪೆಟ್ರೋಲ್ ಸುರಿದು ಸುರುಗನ್ನು ಹಾಕಿ, ನೀಲಗಿರಿ ಸುರುಗನ್ನು ಹಾಕಿ ಕೊಲೆ ಮಾಡಿ ಅಮಾನುಷವಾಗಿ ಕೊಲೆ ಮಾಡಿರ್ತಾರೆ. ಈ ಕೊಲೆ ತನಿಖೆಯನ್ನು ಶ್ರೀನಿವಾಸಪುರ ಪೊಲೀಸರು ಶ್ರೀನಿವಾಸಪುರದ ಪೊಲೀಸರು ದೋಷಾರೋಪ ಪಟ್ಟಿಯನ್ನು ಸಲ್ಲಿಸಿರುತ್ತಾರೆ. ಇದರಲ್ಲಿ ವಿಶೇಷವಾಗಿ ಅಭಿಯೋಜಕರಾಗಿ ನಮ್ಮ ವಿ ಎಸ್ ರಮೇಶ್ ಸರ್ ಅವರು ಸುದೀರ್ಘವಾಗಿ ಎಲ್ಲ ಸಾಕ್ಷಿ ವಿಚಾರಣೆಗಳನ್ನು ಮಾಡಿ ಉತ್ತಮವಾಗಿರ್ತಕ್ಕಂತಹ ವಾದವನ್ನು ಮಂಡಿಸಿ ಅರ್ಜಿದಾರರಾದಂಥ ಅಗಸ್ತ್ಯ ರೆಡ್ಡಿ ಮತ್ತು ಅವ್ರ ಕುಟುಂಬದವರಿಗೆ ನ್ಯಾಯವನ್ನು ಒದಗಿಸಿದೆ. ಮತ್ತು ಘನ ನ್ಯಾಯಾಲಯವು ಕೂಡ ಉತ್ತಮವಾಗಿ ಈ ತೀರ್ಪನ್ನು ನೀಡಿರೋದು ನಾವು ಸ್ವಾಗತಿಸ್ತೀವಿ. ಹಾಗೂ ಇದೇ ಆರೋಪಿಗಳು ಕೆ ಆರ್ ಪುರ ಮತ್ತು ಸ್ಟೇಷನ್ನಲ್ಲಿರ್ತಕ್ಕಂಥ ಇನ್ನೊಂದು ಚಿ ಕೇಸಲ್ಲಿದ್ದಾರೆ. ಮತ್ತು ಕಾಡುಗೋಡಿ ಸ್ಟೇಷನಲ್ಲಿ ಕೂಡ ಅವರೇ ಆರೋಪಿಗಳಾಗಿರೋದ್ರಿಂದ ಅವರಿಗೆ ಅಲ್ಲಿಯೂ ಶಿಕ್ಷೆ ಆಗೋ ಸಂಭವ ಇದೆ. ಇದೇ ಅವಕಾಶದಿಂದ ಇದು ಈ ಈ ದಿನ ಕೊಟ್ಟಿರೋ ತೀರ್ಪು ತುಂಬ ಉತ್ತಮವಾಗಿದೆ. ಆರೋಪಿಗಳ ಪರವಾಗಿ ಹಿರಿಯ ವಕೀಲರಾದಂಥ ಮಹಮ್ಮದ್ ಹನೀಫ್ ಮತ್ತು ಕೆ ವಿ ಶಂಕರಪ್ಪ ಅವರು ವಕಾಲತ್ತು ವಹಿಸಿದ್ದರು. ಈಗ ನಮ್ಮ
ನ್ಯಾಯಾಲಯ ಕೊಟ್ಟಿರೋ ತೀರ್ಪು ಸ್ವಾಗತಾರ್ಹ. ಜೊತೆಗೆ ಈ ಕೇಸ್ನಲ್ಲಿ ಸುಮಾರು ಮೂವತ್ತೆಂಟು ಜನ ಸಾಕ್ಷಿಗಳನ್ನ ವಿಚಾರಣೆ ನಡೆಸಿರ್ತೀವಿ. ಈ ಸಾಕ್ಷಿಗಳಲ್ಲೇ ಪ್ರಮುಖವಾಗಿ ಈ ಏನು ತೀರ್ಕೊಂಡಿದ್ದಾರೆ ಅಗಸ್ತ್ಯ ರೆಡ್ಡಿ ಅವರ ಹೆಂಡತಿಯಾದ ಲಕ್ಷ್ಮಮ್ಮ ಅವರು ಕೊಟ್ಟಿರುವಂಥ ಸಾಕ್ಷಿ ಹಾಗೂ ಅವ್ರ ಮಗ ಮಾಧವ ರೆಡ್ಡಿ ಅವರು. ಈ ಕೇಸಲ್ಲಿ ಒಂದು ಮುಖ್ಯವಾದ ಸಾಕ್ಷಿ ಅಂತಂದರೆ, ಈ ಕೊಲೆ ನಡೆದಿರೋದು ಬರೀ ಸಾಯಿಸಬೇಕು ಅನ್ನೋ ಉದ್ದೇಶ ಅಲ್ಲ. ಈ ಅಗಸ್ತ್ಯ ರೆಡ್ಡಿ ಅವ್ರದ್ದು ಏನು ಆಸ್ತಿ ಇತ್ತು, ಕೆ ಆರ್ ಪುರಮಲ್ಲಿ ಇದ್ದಂಥ ಒಂದು ಸೈಟು, ಸುಮಾರು ಕೋಟ್ಯಾಂತರ ರೂಪಾಯಿ ಬೆಲೆ ಬಾಳೋ ಆಸ್ತಿಯ ಸೈಟನ್ನು ಆತನು ದಾಖಲೆಗಳನ್ನೇ ನಕಲು ಮಾಡಿ ಏನು ಅಗಸ್ತ್ಯ ರೆಡ್ಡಿ ಮತ್ತು ಲಕ್ಷ್ಮಮ್ಮ ಅವರು ಮಾರಾಟ ಮಾಡಿದ್ದಾರೆ ಅಂತ ಹೇಳಿ ಆ ರೀತಿ ಒಂದು ಕ್ರಯಪತ್ರವನ್ನು ಸೃಷ್ಟಿ ಮಾಡಿಕೊಂಡು ಆ ಸೃಷ್ಟಿ ಮಾಡಿರೋ ದಾಖಲೆಗಳ ಮೇಲೆ ಆ ಸೈಟನ್ನು ನನ್ನದೇ ಅಂತ ಹೇಳಿ ಕ್ಲೇಮ್ ಮಾಡ್ತಾನೆ. ಜೊತೆಗೆ ಆ ಸ- ದಾಖಲೆ ಸೃಷ್ಟಿ ಮಾಡಿರುವಂಥ ದಾಖಲೆ ಕೂಡ ಅದು ನಕಲಿ ದಾಖಲೆ ಅಂತ ಹೇಳಿ ಈ ದಿನ ಕೋರ್ಟ್ ಎತ್ತಿ ಹಿಡಿದಿದೆ. ಜೊತೆಗೆ ಆ ಆ ಆ ಸೈಟು ಹೊಡಿಬೇಕು ಅನ್ನೋ ಉದ್ದೇಶದಿಂದ ಮತ್ತು ಅಗಸ್ತ್ಯ ರೆಡ್ಡಿ ಅವರ ಬಳಿ ಸುಮಾರು ನಾಲ್ಕು ಲಕ್ಷ ರೂಪಾಯಿ ಹಣ ಇರುತ್ತದೆ. ಆ ಹಣನ ಏನಾದರೂ ಮಾಡಿ ತಗೋಬೇಕು ಅನ್ನೋ ಉದ್ದೇಶದಿಂದ, ಜೊತೆಗೆ ಆತನಿಗೆ ಕೊಡಬೇಕಾದಂಥ ಮೂವತ್ತು ಲಕ್ಷ ರೂಪಾಯಿಗಳನ್ನು ಏನೋ ಒಂದು ಮೋಸ ಮಾಡಿ ಆತನ ಕಡೆಯಿಂದ ಉಳಿಸ್ಕೋಬೇಕು ಅನ್ನೋ ಉದ್ದೇಶದಿಂದ ಈ ಕ- ಈ ಆರೋಪಿಗಳಾದ ರಜನಿಕುಮಾರು ಮತ್ತು ಕೃಷ್ಣಾರೆಡ್ಡಿ, ಸುಬ್ರಹ್ಮಣ್ಯ, ಜ್ಯೋತಿಷರವರು ಒಂದು ಜಿ ಪಿ ಎಸ್ ಟ್ರ್ಯಾಕ್ ಇರುವಂಥ ಕಾರಲ್ಲಿ ಬೆಂಗಳೂರಿಂದ ಕೆ ಆರ್ ಪುರಂನಿಂದ ಹಿಡಿದು ಈ ಮುಳು ಕೋಲಾರ, ಮುಳುಬಾಗಲು ಮತ್ತು ಶ್ರೀನಿವಾಸಪುರ ಫಾರೆಸ್ಟ್ ಏರಿಯಾ ಕರ್ಕೊಂಡು ಹೋಗ್ಬಿಟ್ಟು ಅಲ್ಲಿ ಪೆಟ್ರೋಲ್ ಹಾಕಿ ಆತನ ಕೊಲೆ ಮಾಡಿರ್ತಾರೆ. ಅದನ್ನು ಈಗ I O ಅವರು ಇನ್ವೆಸ್ಟಿಗೇಷನ್ ಮಾಡಿ ಸುಮಾರು ಮೂವತ್ತೆಂಟು ಜನ ಸಾಕ್ಷಿ, ಅದರಲ್ಲಿ ಅರವತ್ತೊಂಬತ್ತು ಜನ ಸಾಕ್ಷಿಗಳಾಗಿರ್ತಾರೆ ಚಾರ್ಜ್ ಶೀಟಲ್ಲಿ. ಅದರಲ್ಲಿ ಮೂವತ್ತೆಂಟು ಜನ ಸಾಕ್ಷಿಗಳನ್ನ ನಾವು ವಿಚಾರಣೆ ಮಾಡಿರ್ತೀವಿ. ಈ ಮೂವತ್ತೆಂಟು ಜನ ಏನು ಸಾಕ್ಷಿ ಕೊಟ್ಟಿದ್ದಾರೋ ಅದೆಲ್ಲ ಕ- ಸಮ್ಮತವಾಗಿದೆ ಅಂತ ಹೇಳಿ ನ್ಯಾಯಾಲಯ ಒಪ್ಪಿಕೊಂಡು ಈ ಆರೋಪಿಗಳಿಗೆ <clears throat> ಜೀವಾವಧಿ ಶಿಕ್ಷೆಯನ್ನು, ನಾಲ್ಕು ಜನ ಆರೋಪಿಗಳಿಗೂ ಜೀವಾವಧಿ ಶಿಕ್ಷೆಯನ್ನು ವಿಧಿಸುತ್ತದೆ. ಅದು ನಮಗೆ ತುಂಬ ಸಂತೋಷವಾಗಿದೆ.
ಇದು ಇನ್ನೂ.
ಅದು ಎರಡು ಕೇಸು ಈಗ ಅದು ಕಾಡ್ಗೋಡಿಯಲ್ಲಿ ಒಂದು ಕೇಸ್ ಇದೆ ಹಾಗೂ ಕೆ ಆರ್ ಪುರಮಲ್ಲಿ ಒಂದು ಕೇಸು, ಅದು ಇನ್ನೂ ವಿಚಾರಣೆ ಹಂತದಲ್ಲಿದೆ. ಅದು ಆ, ಏನು ಯಾವುದ್ರ ಬಗ್ಗೆ ಅಂತ ಹೇಳಿದ್ರೆ, ಈ ಕ್ರಯಪತ್ರ ಏನಿದೆಯೋ ಅದು ಸೃಷ್ಟಿ ಮಾಡಿರ್ತಾರೆ, ಅದ್ರ ಬಗ್ಗೆ ಒಂದಿರುತ್ತೆ. ಮತ್ತು ಈ ಅಗಸ್ತ್ಯ ರೆಡ್ಡಿ ಅವರ ಮೊಮ್ಮಗನಿಗೆ ಮೂವತ್ತು ಲಕ್ಷ ರೂಪಾಯಿ ಹಣ ವಂಚನೆ ಮಾಡಿರ್ತಾನೆ. ಅದಕ್ಕೆ ಸಂಬಂಧಪಟ್ಟಂಥ ಕೇಸುಗಳು ಇನ್ನೂ ಅದು ವಿಚಾರಣೆ ಹಂತದಲ್ಲಿದೆ, ತನಿಖೆ ನ- ಆ, ವಿಚಾರಣೆ ನಡೀತಾ ಇದೆ.